ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ಚಳುವಳಿಗಳು ಹತ್ತು ವಾಕ್ಯಗಳು. ಒಂದು. ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ವಿರುದ್ಧ ಹಲವಾರು ಚಳುವಳಿಗಳು ನಡೆದವು. ಎರಡು. ಮೊದಲ ಪ್ರಮುಖ ಚಳುವಳಿ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿಗಳ ಬಂಡಾಯವಾಗಿದ್ದು, ಇದನ್ನು ಮೊದಲ ಸ್ವಾತಂತ್ರ್ಯ ಹೋರಾಟ ಎನ್ನುತ್ತಾರೆ. ಮೂರು. ಸಾವಿರದ ಒಂಬೈನೂರ ಐದರಲ್ಲಿ ಬೆಂಗಾಲ್ ವಿಭಜನೆಯ ವಿರೋಧವಾಗಿ ಸ್ವದೇಶಿ ಚಳುವಳಿ ಆರಂಭವಾಯಿತು. ನಾಲ್ಕು. ಗಾಂಧೀಜಿ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ರಾಲೌಟ್ ಆ್ಯಕ್ಟ್ ವಿರುದ್ಧ ಹರಿತ ಪ್ರತಿಭಟನೆ ನಡೆಯಿತು. ಐದು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಹಿಂಸಾತ್ಮಕ ಅಸಹಕಾರ ಚಳುವಳಿ ಆರಂಭವಾಯಿತು. ಆರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಗಾಂಧೀಜಿ ನೇತೃತ್ವದಲ್ಲಿ ದಂಡಿ ಸತ್ಯಾಗ್ರಹ ಮತ್ತು ಉಪ್ಪು ಸತ್ಯಾಗ್ರಹ ನಡೆಯಿತು. ಏಳು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಡಾ ಅಂಬೇಡ್ಕರ್ ನೇತೃತ್ವದಲ್ಲಿ ದಲಿತರ ಹಕ್ಕುಗಳಿಗಾಗಿ ಚಳುವಳಿ ನಡೆಯಿತು. ಎಂಟು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತ ಬಿಟ್ಟು ಹೋಗಿ ಚಳುವಳಿ ದೇಶದಾದ್ಯಂತ ಭಾರೀ ಪ್ರಭಾವ ಬೀರುತ್ತದೆ. ಒಂಬತ್ತು. ಅನೇಕರ ಬಂಧನ, ಹೋರಾಟ, ತ್ಯಾಗದಿಂದ ಭಾರತದ ಜನತೆ ಸ್ವಾತಂತ್ರ್ಯದ ಕಡೆಗೆ ಸಾಗಿದರು. ಹತ್ತು. ಈ ಚಳುವಳಿಗಳ ಫಲವಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತವು ಸ್ವಾತಂತ್ರ್ಯವನ್ನು ಗಳಿಸಿತು. ಕೇಳಿದ್ದಕ್ಕಾಗಿ ಧನ್ಯವಾದಗಳು.